NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಮಾರುತಿ ಸುಜುಕಿ ಅರೇನಾ ಏನು ಒಂದು ಇಲ್ಲಿ ಪ್ರೀ ಓಲ್ಡ್ ಕಾರ್ ಸೇಲ್ಸ್ ಮೇಳ ಅಂತ ಹಾಕೊಂಡಿದ್ದಾರೆ. ನೋಡಿ, ಕನ್ನಡವನ್ನ ಕೆಳಗಾಕಿ ಆಂಗ್ಲ ಭಾಷೆನೇ ಮೇಲೆ ಹಾಕಿದ್ದಾರೆ. ಆಮೇಲೆ ಒಳಗೆಲ್ಲ ಸಂಪೂರ್ಣವಾಗಿ ಆಂಗ್ಲ ಭಾಷೆಯಲ್ಲೇ ಹಾಕಿದ್ದಾರೆ. ಇಲ್ಲಿರೋರೆಲ್ಲ ಕನ್ನಡಿಗರೇ, ಇಲ್ಲಿ ವ್ಯಾಪಾರ ಮಾಡೋರೆಲ್ಲ ಕನ್ನಡಿಗರೇ, ವ್ಯವಹಾರ ಮಾಡೋರೆಲ್ಲ ಕನ್ನಡಿಗರೇ. ಆದರೆ ಕನ್ನಡ ವಿರೋಧ ಮಾಡೋದು, ಕನ್ನಡನ ಕಡೆಗಣಿಸೋದು, ಇದು ದೇಶದ್ರೋಹಿ ಕೆಲಸ, ಕನ್ನಡ ವಿರೋಧಿ ಕೆಲಸ, ಹೆತ್ತ ತಾಯಿಗೆ ದ್ರೋಹ ಬಗೆಯಷ್ಟು ಅನ್ಯಾಯ ಅಕ್ರಮ ಮಾಡೋ ಅಂಥ ಕೆಲಸ ಇದು. ಇಂಥ ನೀಚರಿಗೆ, ಇಂಥ ಕನ್ನಡ ವಿರೋಧಿಗಳಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತೇವೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ತುರ್ತಾಗಿ ನಾವು ನರಸೀಪುರಕ್ಕೆ ಹೋಗ್ತಾ ಇದ್ವಿ. ನಮ್ಮ ಟೆರಿಸನ್ ಕಾಲೇಜ್ ಸರ್ಕಲ್ಲು ಮೈದಾನದಲ್ಲಿ ಸುಜುಕಿ, ಮಾರುತಿ TVS Suzuki ಅವರು ವ್ಯಾಪಾರದ ಒಂದು ಜನಗಳಿಗೆ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಒಂದು ಮೇಳ ಇಟ್ಕೊಂಡಿದ್ದಾರೆ. ಆದ್ರೆ ನೋಡಿ, ಕನ್ನಡವನ್ನ ಕೆಳಗಾಕಿದರೆ, ಆಂಗ್ಲ ಭಾಷೆನ ಮೇಲೆ ಹಾಕಿದ್ದಾರೆ. ಹೆತ್ತ ತಾಯಿಗೆ ಅರ್ಕಲ್ ಸೀರೆ, ಪಕ್ಕದ ಮನೆ ತಾಯಿಗೆ ಜರ್ಪಾರಿ ಸೀರೆ ಅನ್ನೋ ಈ ಅವಿವೇಕಿತನವನ್ನ ನಮ್ಮ ನಾಡಿನ ವ್ಯಾಪಾರಸ್ಥರು, ದೊಡ್ಡ ದೊಡ್ಡ ಉದ್ದಿಮೆದಾರರು ಇದನ್ನ ಬಿಡಬೇಕು. ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಇಷ್ಟೊಂದು ಆಕ್ರೋಶವಾಗಿ ನಮ್ಮ ಆಕ್ರೋಶ ಹೊರ ಹಾಕ್ತೇವೆ. ಆಮೇಲೆ ಹೇಡಿ ಅಧಿಕಾರಿಗಳು ನಮ್ಮನ್ನ ಆಳ್ತಾ ಇದ್ದಾರೆ, ಅವಿವೇಕಿ ಅಧಿಕಾರಿಗಳು ನಮ್ಮನ್ನ ಆಳ್ತಾ ಇದ್ದಾರೆ, ಹಣಬಾಕ ಅಧಿಕಾರಿಗಳು ನಮ್ಮನ್ನ ಆಳ್ತಾ ಇದ್ದಾರೆ. ನರಸಿಂಹರಾಜ ಕ್ಷೇತ್ರದಲ್ಲಿ ಇದು ಮೈಸೂರು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ನಾಡದೇವತೆ ಜಗನ್ಮಾತೆ, ಇಂಥ ಪವಿತ್ರವಾದಂಥ ಕನ್ನಡ ನಾಡಲ್ಲಿ ಕನ್ನಡ ದ್ರೋಹಿಗಳಿಗೆ ವ್ಯಾಪಾರ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕನ್ನಡ ಸಾಂಸ್ಕೃತಿಕ ಇಲಾಖೆ, ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ. ಯಾಕಂದ್ರೆ ನಿಮ್ ಜನ್ಮದ ಬೆಂಕಿ ಹಾಕವ್ರೆ, ನಿಮ್ಗೆ ಮಾನ ಮರ್ಯಾದಿಲ್ವಾ? ನಿಮ್ಗೆ ಮಾನ ಮರ್ಯಾದಿಲ್ವೇನ್ರ? ಹೆಲ್ಮೆಟ್ ಇಲ್ಲ ಹಾಕೊಂಡು ಹೋಗ್ದಿದ್ದವ್ರು ಕಾಣ್ತಾರೆ, ಯೂನಿಫಾರ್ಮ್ ಹಾಕೊಂಡು ಹೋಗ್ದಿರೋರು ಕಾಣ್ತಾರೆ, ಬೇರೆ ಬೇರೆ ರೀತಿ ನಿಮ್ಗೆಲ್ಲರೂ ಕಾಣ್ತಾರೆ. ಇಷ್ಟೊಂದು ಬೃಹತ್ ಬೃಹತ್ ಆಕಾರದಲ್ಲಿ ವ್ಯಾಪಾರ ಮಾಡುವಂತ ಉದ್ದಿಮೆದಾರರು ನಿಮ್ ಕಣ್ಣಿಗೆ ಕಾಣಲ್ವಾ? ಇನ್ನೂ ಹೆಚ್ಚು ಇನ್ನೂ ಏನಾರೇನ ಬೈಬೇಕು ಹೇಳಿ ನಿಮ್ಗೆ. ನಿಜವಾಗ್ಲೂ ನಿಮ್ಗೆ ಮಾನ ಮರ್ಯಾದೆ ಏನಾರು ಇದ್ರೆ ಈ ಸಾಂಸ್ಕೃತಿಕ ನಗರದಲ್ಲಿ ಕನ್ನಡ ವಿರೋಧಿ ಕೆಲಸ ಯಾರು ಮಾಡ್ತಾರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಗ್ರಹಿಸ್ತೇವೆ. ಜೈ ಕನ್ನಡಾಂಬೆಗೆ! ಜೈ ಕನ್ನಡಾಂಬೆಗೆ!
ಜೈ.
ಜೈ ಕನ್ನಡ ಮಾತೆಗೆ!
ಜೈ.
ಜಗನ್ಮಾತೆ ಚಾಮುಂಡೇಶ್ವರಿಗೆ!
ಜೈ.
ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ!
ಜೈ.
ನಮಸ್ಕಾರ, ಧನ್ಯವಾದಗಳು.